ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನನ್ನ ಮೇಲೆ ನಿನಗೆ ನಂಬಿಕೆ ಇದ್ದರೆ ನೀನು ಬೇಡಿರುವುದು ನಿನಗೆ ನೀನು ಹೇಳಿದ ಸಮಯಕ್ಕೆ ಮೊದಲೇ ನಿನಗೆ ಸಿಗುತ್ತದೆ. ಸಂತೋಷವಾಗಿರು. ಕೆಲಸವಿಲ್ಲವೆಂದರೆ ಕೆಲಸವನ್ನು ಸೃಷ್ಟಿಸು. ದಾರಿಯಿಲ್ಲವೆಂದರೆ ದಾರಿಯನ್ನು ರಚಿಸು. ನನ್ನ ಮೇಲೆ ನಂಬಿಕೆಯನ್ನು ಮಾತ್ರ ತೋರಿಸು. ನಾನಿಲ್ಲದ ಸ್ಥಳವೇ ಇಲ್ಲ, ನಿನಗೆ ಸಿಗದ ಆಶೀರ್ವಾದವೇ ಇಲ್ಲ. ನಿನ್ನ ಜ್ಞಾನ, ಭಕ್ತಿ ಮತ್ತು ಶಕ್ತಿಯನ್ನು ಒಂದುಗೂಡಿಸು. ಬೇರೆಯವರ ದುರ್ವ್ಯವಹಾರದ ಬಗ್ಗೆ ಅತಿಯಾಗಿ ಚರ್ಚಿಸಬೇಡ. ಎಲ್ಲವನ್ನೂ ಕರ್ಮ ನೋಡಿಕೊಳ್ಳುತ್ತದೆ. ದಿಢೀರೆಂದು ನಿನ್ನ ಮುಂದೆ ಬರುವ ಜನರಾಗಲಿ, ಪರಿಸ್ಥಿತಿಗಳಾಗಲಿ ನಿನ್ನ ಪರೀಕ್ಷೆಯೆಂದೇ ಭಾವಿಸಿ ಶಾಂತವಾಗಿರು. ಪರೀಕ್ಷೆಯಲ್ಲಿ ನೀನು ಗೆದ್ದ ತಕ್ಷಣವೇ ಪವಾಡಗಳಾಗುತ್ತವೆ. ಶಾಂತ ಮನಸ್ಸಿಗಿರುವ ಶಕ್ತಿ ಅಪಾರವಾದುದು. ನಿನ್ನಲ್ಲಿರುವ ಶಕ್ತಿ ಅಪಾರವಾದುದು. ನನ್ನ ಮಗುವೆ, ಏನು ಜಾತಕ, ಏನು ಮಂತ್ರಮಾಟ, ಏಕೆ ಹೆದರಿಕೆ? ಭಕ್ತಿ, ಸತ್ಯ, ಕರ್ಮ, ಧರ್ಮ ಒಂದು ಸೇರುವಾಗ ನೀನೇ ಗೆಲ್ಲುವೆ. ನಿನ್ನಿಂದಲೇ ಎಲ್ಲ ಒಳ್ಳೆಯದಾಗುತ್ತದೆ, ಎಲ್ಲ ಉತ್ತಮವಾಗುತ್ತದೆ. ನಿನ್ನ ಸುತ್ತ ಯಾರೇ ಇದ್ದರೂ, ಏನೇ ಇದ್ದರೂ ನಿನ್ನ ಮನಸ್ಸಿನಲ್ಲಿರುವ ಈ ಸಾಯಿಯ ಮೇಲೆ ಮಾತ್ರವೇ ಗಮನವನ್ನು ನೀಡು. ಈ ಸಾಯಿಯನ್ನು ನಂಬು. ಸಾಯಿ ನಾಮ ಒಂದೇ ಸಾಕಾಗುತ್ತದೆ. ನೀನು ಬಾಬಾ ಎಂದು ಕರೆದ ತಕ್ಷಣವೇ ನಾನು ಓಡಿ ಬಂದಿದ್ದೇನೆ. ನೀನು ಶರಣಾದ ಮೇಲೆ ನಿನ್ನ ಪಾಲಿಗೆ ಸಂತೋಷ, ಆನಂದ ಮಾತ್ರವೇ. ನೆಮ್ಮದಿಯಾಗಿರು. ನಾನಿನ್ನೇನು ಹೇಳಲಿ? ನಾನಲ್ಲ, ನನ್ನ ಪವಾಡಗಳು ಮಾತನಾಡಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.